ಹಾಯ್ ಫ್ರೆಂಡ್ಸ್, ನನ್ನ ಮಗಂದು ಬರ್ಡೇ ಇತ್ತು. ನಾವು ಎಲ್ಲಿ ಸೆಲೆಬ್ರೇಟ್ ಮಾಡಿದ್ವಿ, ಎಷ್ಟು ಖರ್ಚಾಯಿತು ಅಂತ ಹೇಳ್ತೀನಿ. ನೀವು ಯಾರಾರ ಇಲ್ಲಿ ಹತ್ತಿರ ಇದ್ದವ್ರಿದ್ರೆ ಹೋಗಿ ಸೆಲೆಬ್ರೇಟ್ ಮಾಡ್ಕೊಂಬರ್ಬೋದು. ನಾವೀಗ ಮನೆಗೆ ಏನಾರ ಬಲೂನ್ ತೊಗೊಂಬಂದು ಎಲ್ಲ ಡೆಕೋರೇಟ್ ಮಾಡೋಕೆ ಟೈಮ್ ವೇಸ್ಟ್ ಆಗುತ್ತೆ. ನಾವು ಹಿಂಗೆ ಹೋಗಿ ಸೆಲೆಬ್ರೇಟ್ ಮಾಡ್ಕೊಂಡ್ರೆ ಟೈಮು ಉಳಿತೈತಿ, ಹಂಗೆ ದುಡ್ಡು ಉಳಿತೈತಿ, ಹಂಗೆ ಮಕ್ಳಿಗೂ ಖುಷಿ ಆಗುತ್ತೆ. ಇದು ಎಲ್ಲಿ ಬರುತ್ತಂದ್ರೆ Andhrahalli main road, D group layout arch ಎದುರುಗಡೆ ರಾಯಲ್ ಮಾರ್ಟ್ ಐತಲ್ಲ, ಅದ್ರ ಪಕ್ಕಕ್ಕೆ ಜಸ್ಟ್ ಬೇಕಂತಂದು. ಇಲ್ಲಿ ಕೇಕ್ ತೊಗೊಂಡ್ರೆ ಫ್ರೀಯಾಗಿ ಸೆಲೆಬ್ರೇಟ್ ಮಾಡೋಕೆ ಅವಕಾಶ ಕೊಡ್ತಾರೆ. ನಾವು ಅಲ್ಲೇ ಕೇಕ್ ತೊಗೊಂಡ್ರೆ ಫ್ರೀಯಾಗಿ ಸೆಲೆಬ್ರೇಟ್ ಮಾಡ್ಬೋದು. ಇನ್ನು ಕೇಕ್ ರೇಟ್ಗಳು ನೀವು ಯಾವ ರೀತಿ ಕೇಕ್ ತೊಗೊತೀರಿ ಅದ್ರ ಮೇಲೆ ಡಿಪೆಂಡ್ ಆಗಿರ್ತೈತಿ. ಹಂಗೆ ಅಲ್ಲಿ ಸೆಲೆಬ್ರೇಟ್ ಮಾಡೋಕೆ ಮ್ಯಾಕ್ಸಿಮಮ್ ಅಂದ್ರೆ 5 to 6 members ಅಷ್ಟೇ ಹೋಗ್ಬೋದು. ನಾವು ಅಲ್ಲೇ ಕೇಕ್ ತೊಗೊಂಡಿದ್ವಿ, ಹಾಗಾಗಿ ಸೆಲೆಬ್ರೇಷನ್ ಮಾಡ್ಕೊಳಕ್ಕೆ ಏನು ಚಾರ್ಜ್ ಮಾಡಲಿಲ್ಲ ಅವರು. ಕೇಕಿಂದಷ್ಟೇ ನಾವು ದುಡ್ಡು ಕೊಟ್ವಿ. ನೀವು ಯಾರು ಇಲ್ಲಿ ಹತ್ತಿರ ಇರೋರಿದ್ರೆ ಹೋಗಿ ಸೆಲೆಬ್ರೇಟ್ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you.
Happy birthday to you. Happy birthday to you. Happy birthday, happy birthday. Happy birthday to you. Happy birthday to you. Happy birthday to you. Happy birthday, happy birthday. Happy birthday to you.
Happy birthday. Happy birthday to you. Happy birthday. Happy birthday to you. Happy birthday, my friend. Happy birthday to you.